ಜನವಿರೋಧಿತನವನ್ನ ನೀವು ಮೈಗೂಡಿಸ್ಕೊಂಡಿದ್ದೀರಿ, ಜನವಿರೋಧಿತನವನ್ನ ನೀವು ಮೈಗೂಡಿಸ್ಕೊಂಡಿದ್ದೀರಿ. ನೀವು ಅದರಿಂದ ಬಿಟ್ಟು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ ನೀವು ಏನು ಕೊಡ್ಲಕ್ಕಾಗ್ಲಿಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಸೀಟ್ ಮನೆಗಳಿಗೆ ಹೋಗಿ. ಮಾನ್ಯ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ನಿಮ್ಮ ಕಣ್ಣು ಮುಂದೆನೆ ರಾಜಾರೋಷವಾಗಿ ಬಡವರಿಗೆ ಅನ್ಯಾಯ ಆಗ್ತಾ ಇದೆ, ಭೂಮಿ ಸಿಕ್ಲಿಲ್ಲ, ಪ್ರತಿ ವರ್ಷ ಇಷ್ಟು ಜನರಿಗೆ ಭೂಮಿ ಕೊಡ್ಬೇಕಂತಿದೆ, ಪ್ರತಿ ವರ್ಷ ಇಷ್ಟು ಜನರಿಗೆ ಖಾಲಿ ನಿವೇಶನ ಕೊಡ್ಬೇಕು ಅಂತಿದೆ, ಪ್ರತಿ ವರ್ಷ ಇಷ್ಟು ಜನರಿಗೆ ಮನೆ ಕೊಡ್ಬೇಕು ಅಂತಿದೆ. ಸಂವಿಧಾನದಲ್ಲಿ ಈ ಎಲ್ಲ ಹಕ್ಕುಗಳನ್ನ ನಮಗೆ ಸರ್ಕಾರ ಕೊಟ್ಟಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ನಮ್ಮನ್ನ ಯಾಮಾರಿಸ್ಕೊಂಡು ಮೋಸ ಮಾಡ್ತಾ ನಮ್ಮ ಕಣ್ಣೀರಿಗೆ ಮೊಸಳೆ ಕಣ್ಣೀರನ್ನ ಒರೆಸ್ತಾ ನಮ್ಮನ್ನು ಯಾಮಾರಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮನ್ನು ಆಳುವಂತ ಸರ್ಕಾರದ ಜನಪ್ರತಿನಿಧಿಗಳು ಕೂಡ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ. ಈ ಮೋಸ ಮಾಡ್ತಾ ಇರ್ತಕ್ಕಂಥ ಕುತಂತ್ರವನ್ನು ಖಂಡಿಸಿ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಷ್ಟು ಜನ ಮಹಿಳೆಯರಿಗೆ ನಾವ್ ಯಾರಿಗೂ ಕಾಸು ಕೊಟ್ಟು ಕರ್ಕೊಂಡಿದ್ದಿಲ್ಲ. ಯಾರಾದ್ರೂ ಕಾಸು ತಗೊಂಡು ಬಂದಿದ್ದೀರಾ? ಯಾರಿಗಾದ್ರೂ ಕಾಸು ಕೊಟ್ಟಿದ್ದಾರಾ? ಊಟ ಕೊಟ್ಟಿದ್ದಾರಾ? ಕಾಫಿ ಟೀ ಕೊಟ್ಟಿದ್ದಾರಾ? ಹಿಂಗಿರುವಾಗ ಈ ಸರ್ಕಾರಕ್ಕೆ ಯೋಗ್ಯತೆ ಇದ್ರೆ ಕಣ್ಣುಗಳು ತೆಗೆದು ನೋಡ್ಬೇಕಾಗ್ತದೆ. ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ತೀರಾ? ನೋವನ್ನು ಸಹಿಸ್ಕೊಳಕ್ಕಾಗ್ತೀರಾ? ಈ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ಚೀಮಾರಿ ಹಾಕ್ಲಿಕ್ಕೆ ಇಲ್ಲಿಗೆ ಮಹಿಳೆಯರು ಬಂದಿದ್ದಾರೆ. ಬಂಧುಗಳೇ, ಇನ್ನೊಂದಷ್ಟು ದಿನ ಇದೇ ರೀತಿಯಲ್ಲಿ ಸಾಂಕೇತಿಕವಾಗಿ ಮನವಿಗಳನ್ನು ಕೊಡ್ತಾ ನಮ್ಮ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ನೀವು ಮಾಡ್ಲಿಲ್ಲ ಅಂದಾಗ ನಿಮ್ಮ ಆಫೀಸಿಗೆ ಮುತ್ತಿಗೆ ಹಾಕ್ತೀವಿ, ಸರ್ಕಾರಕ್ಕೆ ಚೀಮಾರಿ ಹಾಕ್ತೀವಿ. ನೀವು ಎಲ್ಲಿ ಕೂಡ ಓಡಾಡ್ಲಿಕ್ಕೆ ಬಿಡೋದಿಲ್ಲ. ಮಾನ ಮರ್ಯಾದೆ ಇದ್ರೆ ಈ ಯೋಜನೆಗಳನ್ನ ರೂಪಣೆ ಮಾಡಿ. ಸರ್ಕಾರದಿಂದ ಮನೆ ಬಂದಿಲ್ಲ, ಸರ್ಕಾರದಿಂದ ಭೂಮಿ ಕೊಡ್ಲಿಕ್ಕೆ ಹೇಳಲಿಲ್ಲ, ಸರ್ಕಾರದಿಂದ ಇನ್ನೊಂದು ಹೇಳಲಿಲ್ಲ ಅಂತ ಈ ಬೊಗಳೆ ಮಾತುಗಳನ್ನು ಬಿಡಿ. ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ನಿಮ್ಮ ಹಿತಿಮಿತಿಯಲ್ಲಿ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಭೂಮಿ ಕೊಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದ್ರು ಕೂಡ ಯಾಕೆ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ ಬೇಕೇ ಬೇಕು? ಅದನ್ನು ಪೂರೈಸಲು ಯೋಗ್ಯತೆ ಇಲ್ಲದ ಸರ್ಕಾರಕ್ಕೆ ಅದನ್ನು ಪೂರೈಸಲು ಸರ್ಕಾರದ ಯೋಜನೆಗಳಿಗೆ, ಸರಿಯಾದ ಬಡವರಿಗೆ ಅನುಕೂಲ ಮೂಲಭೂತ ಸೌಕರ್ಯಗಳನ್ನು ಮಾಡದೇ ಇರುವ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ, ಭೂಮಿ ಕೊಡಲು ಮನೆ ಕೊಡಲು ಯೋಗ್ಯತೆ ಇಲ್ಲದ ಸರ್ಕಾರಕ್ಕೆ, ಭೂಮಿ ಕೊಡಲು ಮನೆ ಕೊಡಲು ಯೋಗ್ಯತೆ ಇಲ್ಲದ ಸರ್ಕಾರಕ್ಕೆ, ಭೂಮಿ ಕೊಡಲು ಮನೆ ಕೊಡಲು ಯೋಗ್ಯತೆ ಇಲ್ಲದ ಸರ್ಕಾರಕ್ಕೆ, ಹತ್ತು ವರ್ಷವಾದರೂ ಮನೆ ಕೊಡದ ಸರ್ಕಾರಕ್ಕೆ, ಇಪ್ಪತ್ತು.